ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ ಬರ್ರಿ. ಸಾಯಂಕಾಲ ಆಗೈತಿ, ಇನ್ನೇನು ಮಳೆ ಬರೋ ಟೈಮ್ ಬೇರೆ ಆಗೈತಿ. ಗೊತ್ತಿಲ್ಲ ಮಳೆ ಬರ್ತದೋ ಇಲ್ಲೋ, ಬಟ್ ಮಳೆ ಬರಲ್ಲ ಅಂತ ಅಂದ್ಕೊಂಡು ಇವತ್ತು ಒಂದು ಇಂಪಾರ್ಟೆಂಟ್ ಕೆಲಸ ಐತಿ, ಅಲ್ಲಿ ಅದನ್ನು ಮಾಡಿಸ್ಬೇಕು ಅಂತ ಹೋಗ್ತಾ ಇದ್ದೀನಿ. ಬಹಳ ದಿನಗಳದ್ದು ಪೆಂಡಿಂಗ್ ಐತಿ. ಒಂದು ಎರಡು ಕೆಲಸ ಇಂಪಾರ್ಟೆಂಟು ಆ್ಯಕ್ಚುಲಿ. ಒಂದು ಚಸ್ಮಾದ್ದು, ಇನ್ನೊಂದು ಹೇಳ್ತೀನಿ, ಸೀಕ್ರೆಟ್ ಅಂತೂ ಇಡಂಗಿಲ್ಲ. ನೆಕ್ಲೆಸ್ನ ರೆಡಿ ಮಾಡ್ಕೋಬೇಕಾಗಿದ್ದು. ನೆಕ್ಲೆಸ್ ಇದೆ ಓಕೆ, ಅದು ಕಟ್ಟಾಗಿ ಭಾಳ ದಿನ ಆಗಿತ್ತು. ಸೊ ಅದನ್ನು ರೆಡಿ ಮಾಡ್ಕೋಬೇಕಿತ್ತು. ಅಂದರೆ ಬಂಗಾರದ್ದು ಜಾಯಿಂಟ್ ಅಲ್ಲ, ಅದರ ಹಿಂದ್ಗಡೆ ರೆಡ್ ದಾರ ಏನಿರುತ್ತಲ್ಲ ಅದನ್ನು ಜೋಡಿಸ್ಬೇಕಾಗಿತ್ತು. ಬಟ್ ಅಲ್ಲಿ ಹೋಗೋಕ್ಕಿಂತ ಮುಂಚೆ ನನಗೆ ಇಂಪಾರ್ಟೆಂಟ್ ಸ್ಪೆಕ್ಟ್ ಬೇಕಾಗಿತ್ತು. ಹಳೆ ಸ್ಪೆಕ್ಟು ಅದು ಆ್ಯಕ್ಚುಲಿ ನೀಟಾಗಿ ಕೂಡ್ತಿದ್ದಿಲ್ಲ. ಸೊ ಅದ್ರ ಸಲುವಾಗಿ ಅದನ್ನು ನಾನು ನನಗೆ ಹಾಕೊಳ್ಳಿಕ್ಕೆ ಮನಸ್ಸಾಗ್ತಿದ್ದಿಲ್ಲ, ನೀಟಾಗಿ ಇದ್ದಿದ್ದಿಲ್ಲ. ಅದಕ್ಕೆ ಅದೇ ನಂಬರು, ಬಟ್ ಸ್ಪೆಕ್ಟ್ ಚೇಂಜ್ ಬೇಕಾಗಿತ್ತು. ಇಲ್ಲಿ ಒಂದು ನ್ಯೂ ಶಾಪ್ ಇತ್ತು. ನ್ಯೂ ಅಂದರೆ ಪರವಾಗಿಲ್ಲ, ಎಕ್ಸ್ಪೀರಿಯನ್ಸ್ ಇದ್ದದ್ದು ಒಂದು ರೀತಿ ಒಳ್ಳೆಯದಿತ್ತು. ಕ್ವಾಲಿಟಿ ಸಖತ್ತಾಗಿದ್ವು, ವೆರೈಟೀಸ್ನು ಸಖತ್ತಾಗಿ ಕೊಟ್ಟರು. ಅದನ್ನು ಟ್ರೈ ಮಾಡಾಕತ್ತಿದ್ನಿ ಹಾಗೇ. ಆಮೇಲೆ ರೇಟ್ ಬಂದುಬಿಟ್ಟು, ಅಂದರೆ ಕ್ವಾಲಿಟಿ ಅಂದ ತಕ್ಷಣ ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತಲ್ಲ. ಸೊ ಹಾಗಾಗಿ ಈ ಸತಿ ಮಾತ್ರ ಕ್ವಾಲಿಟಿ ವೈಸ್ ಮತ್ತು ಹೊಸ ಟ್ರೆಂಡಿಂಗ್ ಇರೋ ಒಂದು ಸ್ಪೆಕ್ಟನ್ನು ಚೂಸ್ ಮಾಡಿದೆ. ಸೊ ಅದನ್ನು ಕೊನೆಯಲ್ಲಿ ತೋರಿಸ್ತೀನಿ. ಬಟ್ ಈಗ ನಾನು ಯಾವುದೆಲ್ಲ ಸ್ಪೆಕ್ಟನ್ನು ಹಾಕ್ಲಿಕತ್ತೀನಿ ಅದನ್ನು ನೀವು ನೋಡಿ, ಮತ್ತು ಯಾವುದ್ರಲ್ಲಿ ನನಗೆ ನೀಟಾಗಿ ಕಾಣಿಸ್ತು ಅಂತ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಅಂದರೆ ಸಿಕ್ಕಾಪಟ್ಟೆ ಕ್ವಾಲಿಟೀಸ್ ಇದ್ವಲ್ಲ, ಸೊ ಸಿಕ್ಕಾಪಟ್ಟೆ ಡಿಸೈನ್ಸ್ ಇತ್ತು. ಸೊ ಅದರಲ್ಲಿ ನನಗೆ ಯಾವ ಚಾಯ್ಸ್ ಮಾಡಬೇಕು ಅಂತ ಗೊತ್ತೇ ಆಗಿಲ್ಲ, ಯಾಕಂದರೆ ಎಲ್ಲ ನನಗೆ ಇಷ್ಟ ಆಗ್ತಿತ್ತು. ಹಾಗಾಗಿ ಸೊ ಅದರಲ್ಲಿ ಒಂದು ಎರಡು ಪೀಸನ್ನು ಇಷ್ಟಪಟ್ಟೆ. ಸೊ ಹಾಕ್ಕೊಂಡು ನೋಡ್ತಾ ಇದ್ದೆ. ಸೊ ಹಸ್ಬೆಂಡ್ಗೂ ಕೂಡ ತೋರಿಸಿದೆ. ಸೊ ಇದು ನಿನ್ನ ಫೇಸಿಗೆ ಸೂಟ್ ಆಗುತ್ತೆ, ಸೊ ಹೀಗೆ ಹಾಗೆ ಅಂತ ಅಂದರು. ನನ್ನ ಫೇಸು ಸ್ವಲ್ಪ ಸಣ್ಣ ಮತ್ತು ಗುಂಡಕ್ಕಿದೆ ಅಲ್ಲ, ಸೊ ಕರೆಕ್ಟಾಗಿ ಅಡ್ಜಸ್ಟ್ ಆಗಬೇಕಿತ್ತು. ಸೊ ಈ ಒಂದು ಸ್ಪೆಕ್ಟನ್ನು ಚೂಸ್ ಮಾಡಿದೆ. ಸೊ ಲಾಸ್ಟಲ್ಲಿ ಸೊ ನಿಮಗೆ ಇದು ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಮತ್ತು ಇದು ನೋಡಿ, ಪಿಂಕ್ ಕಲರ್ ಬಾರ್ಡರ್ ಇದ್ದದ್ದು. ಸೊ ಅಷ್ಟೊಂದು ಲುಕ್ ಅಂತ ಅನ್ನಿಸ್ತಿದ್ದಿಲ್ಲ. ನಿಮಗೆ ಇದರಲ್ಲಿ ಯಾವುದೆಲ್ಲ ಇಷ್ಟ ಆಯಿತು ಅಂತ ಹೇಳಿ. ಸ್ಪೆಕ್ಟ್ ಅಂಗಡಿ ಅಂತೂ ಸಖತ್ತಾಗಿತ್ತು. ಮತ್ತು ನನಗೆ ಎಲ್ಲಿ ಹೋದ್ರೂ, ಎಲ್ಲೇ ಇದ್ರೂ ಕೂಡ ಮಿರರ್ ನೋಡಿದ್ರೆ ಬಹಳ ಇಷ್ಟ ಆಗುತ್ತೆ. ಗೊತ್ತಿಲ್ಲ, ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಬಿಡ್ತೀನಿ, ಅದರ್ವೈಸ್ ನನ್ನ ಫೇಸ್ ನೋಡ್ತೀನಿ. ಸೊ ನನ್ನ ಒಂದು ಡ್ರೆಸ್ಸಿಂಗ್ ಯಾವ ರೀತಿ ಇದೆ ಅಂತ ಎಲ್ಲ ನೋಡ್ಕೊತ ನಿಂತ್ಬಿಡ್ತೀನಿ. ಸೊ ಮಿರರ್ ನೋಡಿದ್ರೆ ಮುಗೀತು, ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಂಗಿಲ್ಲ ನನ್ಗೆ. ಅದಾದಮೇಲೆ ಬಂದ್ವಿ, ನೆಕ್ಲೆಸನ್ನು ಸೆಟ್ ಮಾಡ್ಕೋಬೇಕು, ನೀಟಾಗಿ ಅದನ್ನು ಕೂಡಿಸ್ಕೊಳ್ಬೇಕು ಅಂಥೇಳಿ ಈ ರೀತಿ ಇವರು ಮಾಡ್ತಿದ್ರು. ಸೊ ಇವ್ರ ಮಾತು ಕೇಳೋಣ ಬನ್ನಿ ಹೆಂಗಿರುತ್ತಂತ.
ಇದು ಕ್ರಿಮಿನಿ ಕೊಡ್ರಿ, ಇದು
ನಮ್ಮ ಒಬ್ಬರು ನಿಂಗೆ
ಯಾವುದು ಕೆಂಪು ದಾರದ ಅದು ಇದೆ ಹಾಕ್ರಿ.
ಅದು ಗುಂಡು ತೊಗೊಂಡ್ಲ
ಇದೆ ಕೆಂಪು.
ರೊಕ್ಕ ಉದಾವಲ್ಲ ಅಕ್ಕ?
100 ರೂಪಾಯಿ, 100 ರೂಪಾಯಿ. ಒಟ್ಟು 100 ಮಾಡ್ಲಿಕ್ಕೆ 100 ರೂಪಾಯಿ ಅಲ್ಲ? ಅದಕ್ಕೆ ಕೇಳ್ಬೇಕಾಗತ್ತೆ, ಬರೀ ದಾರಕ್ಕೆ ಅಷ್ಟೇ 100 ರೂಪಾಯಿನಾ? ಇರ್ಲಿ ಹಾಕಿ, ಇರ್ಲಿ. ಅದು ಅಂಥದ್ದಿತ್ರಿ, ಅದು ಬಿಚ್ಚೇದ್ರಿ ಅದು.
ಅದು ಇದು ಬಟನ್ ಇದ್ದಿರ್ಬೇಕ್ರಿ, ಮಾಡ್ತೀನಿ.
ಅಲ್ಲ, ಅವ್ನಿಗೆ ಮೊದಲೇ ತೋರಿಸ್ತಾ ಅಂದ್ರೆ ಮತ್ತೆ ಜ್ವರ ಬರ್ತಾವ.
ಅದು ಹಿಂಬರಿ ಕೂಡ್ತೈತಿಲ್ರಿ. ಸರಿ ಸರಿ ಕೂತ್ರಿ. ಇನ್ನೊಂದ್ ಜರ ಲೂಸ್ ಮಾಡ್ಕೋರಿ, ಭಾಳ ಫಿಟ್ ಆಗ್ತದ ನಿಮ್ಗೆ.
ನೆಕ್ಲೆಸ್ ಪೂರಾ ಗಟ್ಟಿಮುಟ್ಟಾಗಿ ಅದನ್ನು ಹಿಂದೆ ದಾರಾನ ಹಾಕಿಕೊಟ್ರು ರೆಡ್ ಕಲರ್ದು, ಭಾಳ ಚಂದ ಅನ್ನಿಸ್ತು. ಅದು ಫಸ್ಟ್ ಟೈಮ್ ಏನು ಮಾಡ್ಕೊಂಬಂದಿದ್ವಲ್ಲ, ಸ್ವಲ್ಪ ಹಳೇದಾಗಿತ್ತು, ಸ್ವಲ್ಪ ಯಾಕೋ ಉಚ್ಚೋಯ್ತು. ಆ ಸಲುವಾಗಿ ಮತ್ತು ಇನ್ನೊಂದು ಹೊಸದನ್ನು ಫಿಕ್ಸ್ ಮಾಡ್ಕೊಂಡ್ವಿ. 100 ರೂಪಾಯಿ ತೊಗೊಂಡ್ರು ಅದಕ್ಕೆ. ಈಗ ಅಪೋಲೋದಾಗ ಬಂದ್ವಿ. ಅಪೋಲೋದಾಗ ಕೆಲವೊಂದು ಕಾಸ್ಮೆಟಿಕ್ಸ್ ಏನೋ ಅಂದರೆ ಫೋನ್ ನಂಬರ್ಸ್ ಮೇಲೆ ಏನೋ ಒಂದು ಕಾರ್ಡ್ ಇರ್ತಂತೆ, ಆ ಕಾರ್ಡ್ ಮೇಲೇನೋ ದುಡ್ಡು ಜಮಾ ಆಗ್ತಾವಂತ, ಆ ರೀತಿ ಒಂದು ಆಫರ್ ಇರುತ್ತೆ. ಅದು ನಮ್ಮ ಮಾವಾರ್ದು ಐತಿ ಅವ್ರ ನಂಬರ್ ಮೇಲೆ. ಸೊ ಹಾಗಾಗಿ ಅಪೋಲೋದಾಗ ಏನೇ ತೊಗೊಂಡ್ರು ಸ್ವಲ್ಪ ಕಡಿಮೆ ಸೇವ್ ಆಗುತ್ತೆ ಅಂತ ದೃಷ್ಟಿಯಲ್ಲಿ ನಾನು ಸೆತಾಫಿಲ್ ಮಾಯ್ಶ್ಚರೈಸರ್ ನೋಡಿದೆ, ಮತ್ತು ಶಾಂಪೂ ಮತ್ತು ಫೇಸ್ ವಾಶ್ ಏನಾದರೂ ತೊಗೋಬೇಕು ಅಂತ ಅಂದ್ಕೊಂಡೆ. ನೀಮ್ ಫೇಸ್ ವಾಶ್ ಅದು. ಸೊ ಶಾಂಪೂ ಮತ್ತು ನೀಮ್ ಫೇಸ್ ವಾಶು ಇವುಗಳನ್ನೆಲ್ಲ ಕೆಲವೊಂದು ತೊಗೊಂಡೆ. ಇನ್ನು ಕೆಲವೊಂದು ಫೇಸ್ ಪ್ಯಾಕನ್ನ ಹುಡುಕ್ತಾ ಇದ್ದೆ. ಸೊ ಫೇಸ್ ಪ್ಯಾಕ್ ಯಾವುದೂ ಸಿಗಲಿಲ್ಲ.
ಆಯಿಲು ಮತ್ತು ಎಲ್ಲ ರೀತಿ ಆಯಿಲ್ಸ್ ಇದ್ವು. ಬಾದಾಮ್ ಆಲ್ಮಂಡ್ ಆಯಿಲ್, ಮಸಾಜ್ದು ಅಂದರೆ ಸ್ಕಿನ್ಗೆ ಹಚ್ಕೊಳ್ಳೋಂಥ ಬಾದಾಮ್ ಆಯಿಲು, ಆಲಿವ್ ಆಯಿಲ್ ಎಲ್ಲನೂ ಇದ್ದವು. ರೇಟ್ ಮಾತ್ರ ಸಖತ್ತಾಗಿಯೇ ಇತ್ತು. ಸೊ ಸಣ್ಣ ಒಂದು ಬಾಟಲಲ್ಲಿ ಇರಲಿಲ್ಲ, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಅಷ್ಟು ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ದಿನ ಇಟ್ಟರೆ ಮುಗಿದೋಯ್ತು, ಎಕ್ಸ್ಪೈರ್ ಆಗಿಬಿಡ್ತದೆ. ಆ ಟೈಮಲ್ಲಿ ಸ್ಮೆಲ್ ಬರೋಕ್ಕೆ ಶುರು ಆಗ್ತದೆ. ಸೊ ಅನಾವಶ್ಯಕವಾಗಿ ದುಡ್ಡು ಜಾಸ್ತಿ ಕೊಟ್ಟು ತೊಗೊಂಡು ಯಾವತ್ತಾದರೂ ಒಂದಿನ ಯೂಸ್ ಮಾಡ್ತೀವಿ. ಅಷ್ಟು ದೊಡ್ಡದು ತೊಗೊಂಡು ವರ್ಷ ಪೂರ್ತಿ ಇಟ್ಟರೆ ಮುಗಿದೋಯ್ತು, ಎಲ್ಲನೂ ಡೆಡ್ ಬಾರ್ ಆಗಿಬಿಡುತ್ತೆ. ಸೊ ನಾವು ಬಂದ ತಕ್ಷಣವೇ ಇನ್ನೇನು ಗಾಡಿ ಕಿಕ್ ಹತ್ತಿ ಬರ್ತಾ ಇದ್ವು, ಮಳೆ ಬಂದುಬಿಡ್ತು.
ನೀ ಬಂದಿದ್ರಂತ ತೋರ್ಸ್ಕೊತಿದ್ದಲ್ಲಮ್ಮ.
ಸೊ ಸ್ವಲ್ಪ ತಲೆಗೆ ಹೋಯಿತು.
ಹಾಂ, ಇವ ಅದಕ್ಕೆ ಬಂದಿಲ್ಲ, ಬರ್ತೀನಂತ ಹೇಳಿದ್ದ, ಬಟ್ ಬರಲಿಲ್ಲ.
ಅದಕ್ಕ ಬಂದಿಲ್ಲ.
ಚಲೋ ಆಯಿತು, ಮಳೆ ಬಂದ್ಬಿಡ್ತು. ನಾವು ಸಹ ತೋರ್ಸ್ಕೊಂಡ್ವಿ. ಈಗ ಹಾಂ ಮಾಡತ್ತೆ ಥಂಡ್ಲೆ ಎಲ್ಲ ಸ್ವಲ್ಪ ತೋರ್ಸ್ಕೊಂಡ್ಬಿಟ್ವಿ.
ಕಂಡಿದೆ. ತೋರಿಸ್ತೀನಿ ಅದು ಅದನ್ನ.
ಏನದು ಜಾಕೆಟಾ? ಓ, ನಿನ್ನ ಜಾಕೆಟ್.
ಇಲ್ಲ, ಅದು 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 ಮಳಿ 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 ಮಳಿ.
ಮಳಿ ಅಲ್ಲಿ ಮ್ಯಾಲ.
ಹೊರಗಡೆ ಮಳೆ ಇರೋದ್ರಿಂದ ಯಾರು ಕೂಡ ಹೊರಗೆ ಹೋಗಿಲ್ಲ. ಎಲ್ಲರೂ ಅಂದರೆ ಕಟ್ಟಿ ಹತ್ತಿರ ಕೂತು ಮಾತಾಡಕತ್ತಿದ್ರು. ಸ್ವಲ್ಪ ಸ್ವಲ್ಪ ಮಾತು ಕೇಳಿಸ್ತಿತ್ತು ಅಂತ ಅನ್ಕೊತೀನಿ. ಹಾಗೇನೆ ಈ ಒಂದು ನಾ ಏನೇನು ಪ್ರಾಡಕ್ಟ್ನ ತೊಗೊಂಡೆ ಅಂತ ತೋರ್ಸಾಕತ್ತೀನಿ. ಕೆಲವೊಂದು ಹೋಮ್ಮೇಡ್ ಟಿಪ್ಸನ್ನು ಕೂಡ ಯೂಸ್ ಮಾಡಿರ್ತೀನಿ, ಅದ್ರ ಜೊತೆಗೆ ಇದು ಕೂಡ ಇರಲಿ ಅಂಥೇಳಿ. ಶಾಂಪು ಅಂತೂ ಬೇಕೇ ಬೇಕು. ಸೊ ಮನೆಯಲ್ಲಂತೂ ಶಾಂಪು ಮಾಡೋಕ್ಕಾಗಲ್ಲ, ಮಾಡ್ಕೋಬೋದು, ಸೊ ಬಟ್ ಟೈಮ್ ಸಿಗಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಶಾಂಪೂನ ಯೂಸ್ ಮಾಡಬೇಕಂತ ಅನ್ನಿಸ್ತು. ಹಾಗೆ ನೀಮ್ ಫೇಸ್ ವಾಶ್, ನೀಮ್ ತುಳಸಿ ಎರಡು ಸೇರಿಕೊಂಡಿದ್ದದ್ದು ನೋಡಬೇಕು, ಯೂಸ್ ಮಾಡಿ ನಿಮಗೆ ಹೇಳ್ತೀನಿ ಅದರ ರಿಸಲ್ಟ್ ಹೆಂಗಿತ್ತು ಅಂತ. ಎರಡಕ್ಕೂ 100 ರುಪೀಸ್ ಕೊಟ್ಟೆ ನಾನು, 50 50 ರುಪೀಸ್. ಇದು ಬಂದುಬಿಟ್ಟು 280 ಏನೋ ಬಿತ್ತು. ಸೀತಾಫಲ್ ಮಾಯ್ಶ್ಚರೈಸರ್ ಏನೋ ಚಲೋ ಐತಿ ಅಂತ ಪ್ರತಿಯೊಂದು ವೀಡಿಯೋಸಲ್ಲಿ ನೋಡಿದ್ದೀನಿ, ಕೆಲವೊಂದು ಫ್ರೆಂಡ್ಸ್ ಎಲ್ಲ ಹೇಳಿದ್ರೆ. ಸೊ ಯೂಸ್ ಮಾಡಿದರೆ ಸ್ಕಿನ್ ಗ್ಲೋ ಆಗುತ್ತೆ ಮತ್ತು ಮಾಯ್ಶ್ಚರೈಸಿಂಗ್ ಇರ್ತದೆ, ನ್ಯಾಚುರಲ್ ಅಂತ ಹೇಳಿದರು. ಹಾಗಾಗಿ ಇದೊಂದು ತೊಗೊಂಡೆ. ನೋಡೋಣ ಇದನ್ನೆಲ್ಲನೂ ಯೂಸ್ ಮಾಡಿ ರಿಸಲ್ಟ್ ಹೆಂಗಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡೆಫಿನೆಟಾಗಿ ಶೇರ್ ಮಾಡ್ಕೋತೀನಿ. ಹಾಗೆ ಇವತ್ತಿನ ಶಾಪಿಂಗ್ ಇದಾಗಿತ್ತು. ಭಾಳ ದಿನದಿಂದ ನೆಕ್ಲೆಸ್ ಕೂಡ ಪೆಂಡಿಂಗ್ ಇತ್ತು, ಅದಾದ ನಂತರ ನನ್ನ ಚಸ್ಮಾ ಪೆಂಡಿಂಗ್ ಇತ್ತು. ಹಾಗಾಗಿ ಸೊ ಇದನ್ನು ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ಸೊ ಹೆಂಗೆ ಹಚ್ಕೋಬೇಕು ಅಂತ ತೋರ್ಸಾಕತ್ತೀನಿ. ಸೀತಾಫಲ್ ಮಾಯ್ಶ್ಚರೈಸರ್ ಈ ರೀತಿ ವೈಟ್ ಕಲರ್ದು ಆಗಿರ್ತೈತಿ, ಮತ್ತು ಇದು ಫ್ರೆಗ್ನೆನ್ಸ್ ಏನೂ ಇರಲ್ಲ, ಸ್ಮೆಲ್ ಅಂತೂ ಏನೂ ಇರಲ್ಲ. ಈ ರೀತಿ ಸ್ಮೆಲ್ ಇರಲಾರ್ದ ಒಂದು ಸೀತಾಫಲ್ ಮಾಯ್ಶ್ಚರೈಸರ್ ಮೇಲೆ ಡ್ಯಾಮ್ ಅಂತ ಬರೆದಿರ್ತಾರೆ. ಆ ರೀತಿ ತೊಗೊಂಡ್ರೆ ಇದು ವಾಸನೆ ಇರೋಂಗಿಲ್ಲ. ಸೊ ವಾಸನೆ ಇರಲಾರ್ದೆ ನಾವು ಹಚ್ಕೊಂಡ್ರೆ ಎಫೆಕ್ಟಿವ್ ಆಗಿರ್ತೈತಿ. ಅದ್ರ ಸಲುವಾಗಿ ಸ್ಮೆಲ್ ಇರೋದು ಹಚ್ಕೊಂಡ್ರೆ ಸ್ವಲ್ಪ ಅಷ್ಟೊಂದು ಸರಿ ಇರಲ್ಲ ಅದು. ಹಾಗಾಗಿ ಇದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಇವತ್ತು ಫಸ್ಟ್ ಡೇ, ಸೊ ಹಚ್ಕೊತೀನಿ. ಇದನ್ನ ಉಳಿದ ದಿನ ಹಚ್ಕೊಂಡು ಹೆಂಗಿತ್ತು ಅಂತ ಮತ್ತು ನಿಮಗೆ ರಿಸಲ್ಟ್ ಹೇಳ್ತೀನಿ. ಆಯಿಲಿ ಆಯಿಲಿ ಸ್ಕಿನ್ ಗ್ಲೋ ಆಗಿ ಮಾಯ್ಶ್ಚರೈಸರ್ ಆಗಿ ಇರುತ್ತೆ ಸ್ಕಿನ್ನು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಇವಾಗ ಬಂದ ತಕ್ಷಣ ಫೇಸ್ ವಾಶ್ ಮಾಡ್ಕೊಂಡಿಲ್ಲ, ಸೊ ಅದನ್ನು ಹಚ್ಕೊಂಡೆ. ಅದಾದಮೇಲೆ ಗೋಬಿ ಇತ್ತು. ನಾನು ಭಾಳ ದಿನ ಆಯ್ತು ಸ್ನ್ಯಾಕ್ಸ್ ತಿಂದಿದ್ದಿಲ್ಲ, ಹಂಗಾಗಿ ಗೋಬಿ ಮಂಚೂರಿನ ಮಾಡ್ಕೊಂಡಿದ್ವಿ. ಗೋಬಿ ಬದಲಾಗಿ ಈ ಕ್ಯಾಬೇಜ್ನ ನೀಟಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಖಾರ, ಉಪ್ಪು, ಕಾರ್ನ್ಫ್ಲವರ್ ಮತ್ತು ಇಷ್ಟೇ ಹಾಕಿ ನೀಟಾಗಿ ನೀರು ಹಾಕಿ ಕಲಿಸ್ಕೊಂಡ್ವಿ. ಕಲಿಸ್ಕೊಂಡಾದ್ಮೇಲೆ ಅದನ್ನು ಬಾಲ್ಸ್ ಥರ ಮಾಡಿ ಎಣ್ಣೆ ಒಳಗೆ ಕರ್ಕೊಂಡಾದಮೇಲೆ ಮತ್ತು ತಿರ್ಗಾ ಅದೇ ಎಣ್ಣೆ ಒಳಗೆ ಸ್ವಲ್ಪ ಜೀರಿಗೆ ಮತ್ತು ಕ್ಯಾಪ್ಸಿಕಮ್ ಏನಿದೆ ವೆಜಿಟೇಬಲ್ಸ್ ಏನೈತಿ ಸೊ ಮನೆಯಲ್ಲಿ ಅಷ್ಟನ್ನೇ ಹಾಕಿ ಒಗ್ಗರಣೆನ ಕೊಟ್ಟು ಮೆಣಸಿನ್ಕಾಯಿ ಎಲ್ಲನೂ ಸಾಸ್ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡು ತಿಂದ್ವಿ. ನೋಡ್ತಿರ್ಬೋದು ಕ್ರಿಸ್ಪಿಯಾಗಿ ಫ್ರೈ ಆಗಾಕತ್ತಾವ. ಮತ್ತು ಬ್ಯಾಕ್ ಟು ಬ್ಯಾಕ್ ನಾವು ಅದನ್ನು ಯಾವ ರೀತಿ ಒಗ್ಗರಣೆ ಕೊಟ್ವಿ ಅನ್ನೋದನ್ನು ಎಲ್ಲನೂ ಕೂಡ ಶೇರ್ ಮಾಡಿದ್ದೀನಿ. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕು, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲ್ಗೆ ನೋಡ್ತಿದ್ರೆ, ಇವತ್ತು ಯಾರಾದರೂ ಹೊಸಬ್ರು ವಿಸಿಟ್ ಮಾಡಿದರೆ, ನನ್ನ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಎಲ್ರಿಗೂ ನಗಿಸ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.